ಇದು ನೋಡ್ರಪ್ಪ, ಬೆಳಿಗ್ಗೆ ಆಗಿದ್ದು ಅನಾಹುತನ. ಇದು ನೋಡ್ರಿ, ಬೆಲ್ಲ ಬೆಲ್ಲದ ಪಾಕ ಕೈ ಮೇಲೆ ಬಿದ್ದು ನೋಡ್ರಿ ಯಾವ ಥರ ಇದು ಬಂದೈತಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ. ಅಂದ್ರೆ ಹಾವೇರಿ ಮಾರ್ಕೆಟ್ ನಾನು ಸುತ್ತಾಡಕಂತಂದು ಹೋಗ್ತಾ ಇದ್ದೀನಿ ರೀ. ಅಂದ್ರೆ ಇಲ್ಲೆಲ್ಲ ಅಲ್ಲೆಲ್ಲ ಆಫರ್ ಎಲ್ಲ ನಡೆದಿದಾವಂತ್ರಿ, ಒಂದುನೂರ ಇಪ್ಪತ್ತು ರೂಪಾಯಿ ಹೀಗೆಲ್ಲ. ಸೊ ಅದನ್ನು ನೋಡಿಕೊಂಡು ಒಂಚೂರು ಹುಡುಗರಿಗೆ ಏನಾದರೂ ಕೊಡಿಸ್ಕೊಂಡು ಬರೋಣ ಅಂತಂದು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ನಾನು ಊರಿಗೆ ಹೋಗೋದಿತ್ತು ರೀ, ಬಟ್ ಕ್ಯಾನ್ಸಲ್ ಮಾಡಿದೆ. ಕ್ಯಾನ್ಸಲ್ ಮಾಡಿ ಸ್ವಲ್ಪ ಹೋಗಿ ಬರಬೇಕಂತಂದು ಮಾರ್ಕೆಟಿಗೆ ಹೊಂಟೇನಿ ರೀ. ಮತ್ತು ನೀವು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ. ಹೊಸದಾಗೆಲ್ಲ ಯಾರು ನನ್ನ ವೀಡಿಯೋನ ನೋಡಾಕ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿಂದ ಆಫರ್ ಭಾಳ ಚಲೋ ಚಲೋ ಅದಾವಂತ್ರಿ ಅರ್ಬಿನೂ. ಅದ್ರ ಸಂಬಂಧ ಮತ್ತು ಏನಾದರೂ ತೊಗೊಂಡು ಬರ್ಬೇಕಂತಂದು ಹೋಗ್ತಾ ಇದ್ದೀನಿ ರೀ. ನೋಡೋಣ ರೀ ಹುಡುಗರಿಗೆ ಯಾವ್ಯಾವ ಅರ್ಬಿ ಸಿಗ್ತಾವೆ, ಏನು ಹೆಂಗೆ ಅದಾವ ರೇಟ್, ಆಮೇಲೆ ಏನೆಲ್ಲ ಡಿಸ್ಕೌಂಟ್ ಐತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ ಫ್ರೆಂಡ್ಸ, ಗೊತ್ತಾಗತ್ತೆ ನಿಮಗೂ ಕೂಡ. ಮತ್ತು ಬರ್ರಿ, ಮತ್ತೆ ತಡ ಮಾಡೋಣ.
हाँ ಬೇಕು बाजार सर
ಕಾ ಹಾಂ
कहाँ है आज बाजू में
ಹ್ಞೂ ಇವತ್ತು ಹಾವೇರಿ ಬಜಾರ್ ಏ ಹಾವೇರಿ ಮಾರ್ಕೆಟ್ ತೋರ್ಸಾಕತ್ತೀನಿ ನೋಡ್ರಪ್ಪ ನಾನು.
बाजार में
ಶೇವಾನ್ ಸೋಶೆ ಇದೆ. ಹ್ಞೂ ಕಿಶೆ
जाट चुप सोने छोड़ अरे यहाँ के मोबाइल
हाँ पकड़ लेते हम, देख लेते, देख मत लेगिंग्स नरम है, सॉफ्ट लेगिंग्स साड़ी। ये क्या की शर्ट या पैंट क्या अच्छी छे? एक सौ सत्तर रुपये होना भी एक सौ सत्तर पैंटा। हम्म क्या है लहंगे?
ಹ್ಮ್ ಕಮ್ಮಿ ಕೊಡಲ್ ಬೇ.
हाँ
कुछ
हाँ मिर्चांको
ಹ್ಮ್ ಮಿರ್ಚಾಕ್ ಕುಚಿಲ್ಲ ನನಗೆ ಮತ್ತೆ.
हम्म वते तक मिक्सी च पकड़े बैठा है।
ಹ್ಮ್ ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಆಯ್ತು ಅದನ್ನ.
ಸೊ ನೋಡ್ರಿಪ್ಪ, ನಾವಂತೂ ಮನೆಗೆ ಬಂದ್ವಿ. ಮಾರ್ಕೆಟಿಂದ ಮನೆ ಬಂದು ಉಂಡೆ ಮಾಡಿದ್ವಿ. ಉಂಡೆ ಮಾಡಿಟ್ಟು ಮಾರ್ಕೆಟ್ಗೆ ಹೋಗಿ ಬಂದ್ವಿ ರೀ. ಮಾರ್ಕೆಟ್ಗೆ ಹೋಗಿ ಬಂದು ಸ್ವಲ್ಪ ಕುಂತಿದ್ದೀರಿ, ಹುಡುಗರೆಲ್ಲ ಹೋಮ್ವರ್ಕ್ ಮಾಡಾಕತ್ತಾರ. ಸೊ ನಾನಂತೂ ಕುಂತಿದ್ದೆ, ನಮ್ಮ ಅಕ್ಕ ಅಡ್ಗೆ ಮಾಡಾಕತ್ತಾರ. ಒಂಚೂರು ತಲೆ ನೋಡ್ಬೇಕಂತಂದು ಹುಡುಗರ್ದು ತಲೆ ಬಚ್ಚಾಕತ್ತಿದ್ದೆ ರೀ. ಸ್ವಲ್ಪ ಜಳಕ ಎಲ್ಲ ಮಾಡಿಸಿ ನಮ್ಮ ಸುಮ್ಮಗ ಜೋಕಾಲಿ ಆಡಾಕತ್ತಾರ ರೀ, ಪಂಚಮಿ ಜೋಕಾಲಿ. ಸಮೀರಾ ಸುಮ್ಮ ಜೋರಾಗಿ ದೂಡ್ತಾರ ಜೋಕಾಲಿ, ಪಂಚಮಿ ಜೋಕಾಲಿ ಕಟ್ಟಾರ ಅವರು. ಶಮೀರಾ ಮದರ್ಸಕ್ಕೆ ಹೋಗಿ ಬಂದ್ಯಪ್ಪ? ಹ್ಞೂ ಶಾಲೆ ಶಾಲೆಗೂ ಹೋಗಿ ಬಂದು ಶಾಲೆ ಮದರ್ಸ ಎಲ್ಲ ಹೋಗಿ ಬಂದಾರೆ. ಇದು ನೋಡ್ರಪ್ಪ, ಬೆಳಿಗ್ಗೆ ಆಗಿದ್ದು ಅನಾಹುತನ. ಇದು ನೋಡ್ರಿ, ಬೆಲ್ಲ ಬೆಲ್ಲದ ಪಾಕ ಕೈ ಮೇಲೆ ಬಿದ್ದು ನೋಡ್ರಿ ಆ ಥರ ಇದು ಬಂದೈತಿ. ಈ ಥರ ಬ ಇದು ಆಗೈತಿ ನೋಡ್ರಿ, ಗುಳ್ಳೆ ಆಗೈತಿ, ನೀರಿನ ಗುಳ್ಳೆ ಹಂಗೆ. ಈಗ ಬೆಳಿಗ್ಗೆ ನೋಡ್ಬೇಕ್ರಿ ಏನಾಗತ್ತ ಗೊತ್ತಿಲ್ಲ. ಊರಿಗೆ ಹೋದ್ಮೇಲೆ ಮತ್ತೆ ಕೆಲಸದ ಶುರು. ನಾನು ಮಾಡ್ಕೊಂಡ ಅನಾಹುತ ಇವತ್ತು ಪಂಚಮಿ ಹಬ್ಬದ ದಿನ. ಎಷ್ಟು ಸೆತ್ತೈತ್ರಪ್ಪ ಅದು, ಹಂಗೆ ಚುರು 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 ಸೆತ್ತೈತಿ, ಸಮಾಧಾನನ ಅನ್ಸಾಕತ್ತಿದ್ದಿಲ್ಲ ಪೇಸ್ಟ್ ಹಚ್ಕೊಂಡ್ರು.